ನಮಸ್ತೆ ಸ್ನೇಹಿತರೆ, ನೀವೀಗ ನೋಡ್ತಾ ಇರೋದು ಬಾಷ್ಟಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥ ಹರೇಹಳ್ಳಿ ಗುಡ್ದಳ್ಳಿ ವ್ಯಾಪ್ತಿಯ ಸರ್ವೆ ನಂಬರ್ 57ರ ಜಮೀನು. ಈ ಜಮೀನು 2023ರ ಜೂನ್ ತಿಂಗಳ ತನಕ ಸರ್ಕಾರಿ ಜಮೀನೇ ಆಗಿತ್ತು. ಆದರೆ ಜೂನ್ ತಿಂಗಳು 26, 27, 30 ಮತ್ತು ಜುಲೈ 12ನೇ ತಾರೀಕು ಖಾಸಗಿ, ಅಂದರೆ ಸ್ಥಳೀಯ ಖಾಸಗಿ ವ್ಯಕ್ತಿಗಳಿಗೆ ಈ ಸರ್ಕಾರಿ ಜಮೀನು MR ಆಗಿದೆ.
ಬಾಷ್ಟಹಳ್ಳಿ ಪಟ್ಟಣ ಪಂಚಾಯತಿ ಅರೆಹಳ್ಳಿ ಗುಡ್ದಳ್ಳಿ ಸರ್ವೆ ನಂಬರ್ 57ಕ್ಕೆ ಸೇರಿಕೊಂಡಾಗ ಇದು 2022ರಲ್ಲಿ 10.5 ಎಕರೆ ಇತ್ತು.
10.5 ಎಕರೆ ಇದ್ದ ಈ ಜಮೀನು ಸದ್ದಿಲ್ಲದೆ 6 ಎಕರೆ ಯಾವ ಕಾರಣಕ್ಕೆ ಆಗೈತೆ, ಆಗಿದಾದರೂ ಹೇಗೆ, ಕಾನೂನಾತ್ಮಕವಾಗಿ ಆಗಿದೆಯಾ, ಇದನ್ನು ಅಧಿಕಾರಿಗಳು ಹೇಳಬೇಕಾಗಿದೆ.
ಈಗ 2023ರಲ್ಲಿ ಇಲ್ಲಿನ ಒಂದು ಕೆಲವರಿಗೆ ಒಂದು 1.2 ಎಕರೆ ಥರ 4 ಜನಕ್ಕೆ ಮಾಡ್ಕೊಂಡು ಕೊಟ್ಟಿದ್ದಾರೆ. ಯಾವ ಆಧಾರದ ಮೇಲೆ ಮಾಡ್ಕೊಂಡು ಕೊಟ್ಟಿದ್ದಾರೆ ಅಂತಂತ ಇಲ್ಲಿನ ಪ್ರಬುದ್ಧ ಕರ್ನಾಟಕ, ಬಾಷ್ಟಹಳ್ಳಿ ಜನಧ್ವನಿ ವೇದಿಕೆ ಹಾಗೂ ಪ್ರಜಾ ವಿಮೋಚನಾ ಚಳು ಒಂದು ಸಂಘಟನೆಗಳ ಮುಖಾಂತರ ಇಲ್ಲಿ ಅನಿರ್ದಿಷ್ಟಾವಧಿ ಒಂದು ಧರಣಿ ಕುತ್ಕೊಂಡಿದ್ದಾರೆ.
ನೀವಿಲ್ಲಿ ಪಾಣಿಯಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ 2023ರವರೆಗೂ ಸರ್ಕಾರಿ ಜಮೀನು 10.5 ಎಕರೆ ಇದೆ.
ಇದು.
ನಂತರ ನೋಡಿ 4-6 ಎಕರೆ ಇಲ್ಲಿ ಸದ್ದಿಲ್ಲದೆ ಮಾಯ ಆಗಿದೆ.
4 ಎಕರೆ ಏನು ಒತ್ತುವರಿ ಆಗಿದೆ ಅಂತೇಳಿ ನಾವು ತಹಸೀಲ್ದಾರ್ ಅವ್ರಿಗೆ ಒಂದು ಮೆಮೊರಂಡಮ್ ಕೊಟ್ವಿ. ಅವ್ರು ಇದುವರೆಗೂ ಏನೂ ಕ್ರಮ ತಗೊಂಡಿಲ್ಲ. ಸುಮಾರು 500 ಕೋಟಿಗೂ ಹೆಚ್ಚು ಅದು ಬೆಲೆ ಬಾಳುವಂಥ ಜಮೀನು. ಅವರು ಯಾವುದೇ ಕಾರಣಕ್ಕೂ ಅವರು ಮಾಡೋದಿಲ್ಲ. ಯಾಕೆಂದ್ರೆ ಬಲಾಢ್ಯಗ್ರತ ಅದೆಷ್ಟು ಲಂಚ ತಿಂದಿದ್ದಾರೋ, RI ಆಗಿರ್ಬೋದು, VA ಆಗಿರ್ಬೋದು, ಸೆಕ್ರೆಟರಿ ಆಗಿರ್ಬೋದು, AC ಆಗಿರ್ಬೋದು, ಇವರು ತಹಸೀಲ್ದಾರ್ ಆಗಿರ್ಬೋದು, ಎಷ್ಟು ದುಡ್ಡು ಅವರು ಮಾಡ್ಕೊಂತಾರೆ ಅಂತಲೂ ಗೊತ್ತಿಲ್ಲ. ಅವ್ರಿಗೆ ಏನು ಗೊತ್ತಾ, ಮನೆಗಳಿಗೆ ಹೋಗ್ತದೆ ಫೈಲು, ಮನೆಗಳಲ್ಲಿ ಸೈನ್ ಹಾಕ್ತಾರೆ, ಆಫೀಸುಗಳಲ್ಲಿ ಸಿಗೋದಿಲ್ಲ. ನೀವು ಯಾರೇ ರೈತರು ಹೋಗ್ರಿ, ನಮ್ಮ ಕೆಲಸ ಆಗ್ಬೇಕು ಅಂತ ಬೆಳಗಿನ ಸಂಜೆವರೆಗೂ ಕಾದ್ರೂ ತಹಸೀಲ್ದಾರ್ ಆಗಲಿ AC ಅವರಾಗಲಿ ಕಚೇರಿಯೊಳಗೆ ಸಿಗೋದಿಲ್ಲ. ಅವ್ರೇನಿದ್ರು ಎಲ್ಲ ಕುತ್ಕೊಂತಾರೆ, ಸೈನ್ ಹಾಕ್ತಾರೆ. ಅದು ಗೋಮಾಳ ಆಗಿರ್ಬೋದು, ಖರಾಬ್ ಆಗಿರ್ಬೋದು, ಸ್ಮಶಾನ ಇಲ್ಲ. ಇವತ್ತು ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಎಷ್ಟೋ ಜನ ಸುಡ್ತಾ ಇದ್ದಾರೆ, ಸ್ಮಶಾನ ಇಲ್ಲ.
ಬಂದಂಥದ್ದು ಕೆಲವೊಂದು ಮಾತ್ರ ಧ್ವನಿ ಎತ್ತಿದ್ವಿ. ಇನ್ನ ಎಷ್ಟೋ ವಿಷಯಗಳು, ಎಷ್ಟೋ ಭೂಗಳರು, ಭೂ ಮಾಫಿಯಾ ಹೆಂಗಿದೆ ಅಂದ್ರೆ, ಇವತ್ತು ಸಬ್ ರಿಜಿಸ್ಟ್ರು ಅಷ್ಟೇ, ಅಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಎಷ್ಟು ಅಧ್ವಾನ ಆಗಿದೆ ಅಂದ್ರೆ, ಪಂಚಾಯತಿಯ ಯಾವ ದಾಖಲಾತಿಯ ಆಧಾರದ ಮೇಲೆ ನೀವು ರಿಜಿಸ್ಟರ್ ಮಾಡಿಸ್ತಾ ಇದ್ದೀರಾ ಸ್ವಾಮಿ ಅಂದ್ರೆ, ಅಣ್ಣ ಜಿಲ್ಲಾಧಿಕಾರಿಗಳ ಆದೇಶ ಆಗಿದೆಯಲ್ಲ ಅಣ್ಣ, ಏನಂತ ಆಗಿದೆಯಪ್ಪ, ಡಾಕ್ಯುಮೆಂಟ್ಸ್ ಕೊಡಪ್ಪ, ಒಂದು ಅರ್ಜಿ ಏನನ್ನ ಒಂದು ಫೈಲ್ ಕೊಡಿ ಅಂದ್ರೆ, ಅವ್ನ್ ಏನಿಲ್ಲ ಅಣ್ಣ, ಜಿಲ್ಲಾಧಿಕಾರಿಗಳು DC ಇದು ಕನ್ವೆಷನ್ ಆಗಿದೆಯಲ್ಲ, ಆ ಬೇಸಿಕ್ ಮೇಲೆ ಮಾಡ್ತಾ ಇದೀವಿ. ಆ ಬೇಸಿಕ್ ಮೇಲೆ ಮಾಡ್ಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆಯಾ? ಆಯ್ತು, ರೈಟಿಂಗ್ ಅಲ್ಲಿ ಕೊಡಿ ಅಂದ್ರೆ ಕೊಡಲ್ಲ. ಯಾಕೆ ಹೇಳಿ? ಆ ಒಂದು ಪಂಚಾಯತಿ ವ್ಯಾಪ್ತಿನಲ್ಲಿ ಬಂದಾಗ ಗೋಮಾಳ್ ಜಮೀನ ಅಕ್ರಮವಾಗಿ ಆಕ್ರಮಿಸಿಕೊಂಡು ಸುಳ್ಳು ದಾಖಲಾತಿಗಳನ್ನ ಸೃಷ್ಟಿಸಿಕೊಂಡು ಅಧಿಕಾರಿಗಳೇ ಭಾಗಿಯಾಗಿ ಎಲ್ಲ ಮಾಡ್ಕೊಟ್ಟಿರೋದ್ರಿಂದ ತಿರುಗಿ ಮತ್ತೆ ಅಧಿಕಾರಿಗಳ ಹತ್ರ ಹಾಕಿ ಅಧಿಕಾರಿಗಳ ಹತ್ರ ಮಿಸ್ಸಿಂಗ್ ಫೈಲ್ಗಳು ಮಾಡಿಸೋದು, ಮಿಸ್ಸಿಂಗ್ ಫೈಲ್ ಮಾಡಿಸಿ ಮಿಸ್ಸಿಂಗ್ ಫೈಲ್ನ ಆಧಾರದ ಅನುಗುಣವಾಗಿ ನಮ್ಮದೇ ದಾಖಲಾತಿ ಎಲ್ಲ ಅವರೇ ದಾಖಲಾತಿಗಳನ್ನು ಸಿದ್ಧಪಡಿಸ್ಕೊಂಡು ಅಲ್ಲಿಂದ ಕನ್ವೇಷನ್ ಮಾಡಿಸ್ಕೊಂಡು ಆ ಕನ್ವೇಷನ್ ತಗೊಂಬಂದು ಕೊಟ್ಟಿರ್ತಾರೆ. ಆದ್ರೆ ಪಂಚಾಯತಿಯಲ್ಲಿ ಒಂದು ಉಂಡೆ ಖಾತೆ ಆಗಿರಲ್ಲ. ಉಂಡೆ ಖಾತೆ ಆಗಿದ್ರು ಉಂಡೆ ಖಾತೆ ಆಧಾರದ ಮೇಲೆ ಮಾಡೋದಕ್ಕೆ ಬರಲಿಲ್ಲ. ಆದ್ರೂ ಸಹ ಅಲ್ಲಿ ಏನೋ NOC ತಗೊಂಡಿರಲ್ಲ. ಯಾವುದೇ ಒಂದು ಯೋಜನಾ ಪ್ರಾಧಿಕಾರದಿಂದ ಹೆಂಗ್ ಮಾಡಬೇಕು, ಫಾರೆಸ್ಟ್ ಇಲಾಖೆಯಿಂದ ಎಷ್ಟು ಮೀಟರ್ ಇರಬೇಕು, ರಾಷ್ಟ್ರೀಯ ರಾಜ್ಯ ಹೆದ್ದಾರಿಯಿಂದ ಎಷ್ಟು ಮೀಟರ್ ಇರಬೇಕು, ಪಂಚಾಯತಿಯಿಂದ NOC ತಗೊಂಡಿದ್ಯಾ, ಪ್ರಾಧಿಕಾರದಿಂದ NOC, ಅನುಮೋದನೆ ನಕ್ಷೆನೇ ಇರಲ್ಲ. ಆದ್ರೂ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ರಿಜಿಸ್ಟರ್ ಮಾಡ್ಕೊಡ್ತಾರೆ. ಈ ತರ ಎಷ್ಟೋ ನೋಡಿ, ಮೊನ್ನೆ ಎಲ್ಲ ಸಬ್ ರಿಜಿಸ್ಟರ್ ಮಾಡಿದ್ದಾರೆ ನೋಡಿ. ನ್ಯಾಯಾಲಯ ಅನ್ನೋದು ಒಂದು ದೇವಾಲಯ ಇದ್ದಂಗೆ. ಬಾಬಾ ಸಾಹೇಬರು ಬರೆದಂತಹ ಸಂವಿಧಾನದ ಅಡಿಯಲ್ಲಿ ಏನು ಎಲ್ಲರೂ ಸರಿಸಮಾನರೇ, ಇಲ್ಲಿ ಜಾತಿ ಗೀತಿ ಯಾವುದೂ ಇಲ್ಲ, ನಾವೆಲ್ಲ ಒಂದು ಅನ್ನೋ ಒಂದು ನಿಟ್ಟಿನಲ್ಲಿ ಸಂವಿಧಾನ ಇರೋದು. ಆ ಸಂವಿಧಾನದಲ್ಲಿ ಕಾನೂನು ಉಲ್ಲಂಘನೆ ಮಾಡಿನೇ ಮಾಡ್ತಾರೆ ಅಧಿಕಾರಿಗಳು ಅಂದ್ರೆ ಅವ್ರಿಗೆ ನಾಚಿಕೆ ಆಗ್ಬೇಕು. ನಾಚಿಕೆ ಆಗೋದು ಹೆಚ್ಚೆಚ್ಚು ಅವ್ರಿಗೆ. ನೋಡಿ, ಸಬ್ ರಿಜಿಸ್ಟರ್ ಆಫೀಸ್ ಏನಪ್ಪಾ, ಇವ್ ಕೆಲವು ಜನ OS ಹಾಕೊಂಡಿದ್ದಾರೆ, ಕೆಲವು ಜನ OSಗಳು ಹಾಕೊಂಡಿದ್ದಾರೆ. ಇವರು ಸಹ ಈಗೇನು ಅರಳಿ ಗುಡದಳ್ಳಿ ಗ್ರಾಮದ ನನಗೆ ರಾತ್ರಿ ಬಂದಿದ್ದ ಗಮನಕ್ಕೆ ಏನಪ್ಪಾ ಅಂದ್ರೆ, ಏನು ಸರ್ವೆ ನಂಬರ್ 57, ಇವಾಗ ಏನ್ ನಾವು ಇವತ್ತು ಧರಣಿನ ಹಮ್ಮಿಕೊಂಡಿದೀವಿ, ಆ 57 ನಮ್ಮ ಕೋರ್ಟಲ್ಲಿ ಇದೆ, ಕೇಸ್ ಹಾಕೊಂಡಿದೀವಿ, ಕೋರ್ಟಲ್ಲಿ ಇದೆ, ಸ್ಟೇ ಇದೆ. ಯಾರ ಮೇಲೆ ಸ್ಟೇ ಇದೆ ರೀ? ನಮ್ಮ ಪ್ರಶ್ನೆ ಇಷ್ಟೇ, ಯಾರ ಮೇಲೆ ಸ್ಟೇ ಇದೆ? ನನ್ನ ಮೇಲೆ ಏನಾದ್ರೂ ಆಪೋಸಿಟ್ ಮಾಡಿದಿರಾ? ನೀವ್ ಮಾಡಿರೋದು ಯಾರ ಮೇಲೆ ನಮಗ್ ಗೊತ್ತು, ಸ್ಪಷ್ಟತೆ ನಾನು ಹೇಳ್ಬಿಡ್ತೀನಿ. ಅಧಿಕಾರಿಗಳು ಮಾಡಿರ್ತೀರಾ, AC DC tahsildar, ಯಾಕಂದ್ರೆ ಅವರೇ ಮಾಡ್ಕೊಟ್ಟಿರ್ತಾರೆ. AC DC ತಹಸೀಲ್ದಾರ್ನ ಮಾಡಿರ್ತೀರಾ. ಇನ್ನು ನಿಮಗ್ ಬೇಕಾಗಿರೋ ಯಾರೋ ಒಬ್ಬರು ಪಾರ್ಟಿ ಮಾಡ್ಕೊಂಡಿರ್ತೀರಾ. ಏನಾಗ್ಬೋದು ಅದು? ಅಧಿಕಾರಿಗಳು ಕೋರ್ಟಿಗೆ ಬರಲ್ಲ. ನೀವ್ ಹೇಳ್ಕೊಟ್ಟವ್ರಿಗೆ ನೀವು ಅಣ್ತಮ್ಮನ ಬಂದು ಯಾರೋ ಒಬ್ಬರನ್ನ ಹಾಕೊಂಡಿರ್ತೀರ, ಅವರು ಕೋರ್ಟಿಗೆ ಬರಲ್ಲ. ಎಕ್ಸ್ ಪಾರ್ಟಿ ಮೇಲೆ ಆದೇಶ ಆಗುತ್ತೆ, ನೋಟಿಸ್ ಹೋಗಿ ಹೋಗಿ ಎಕ್ಸ್ ಪಾರ್ಟಿ ಮೇಲೆ ಆದೇಶ ಆಗುತ್ತೆ, ಡಿಗ್ರಿ ಆಗುತ್ತೆ. ಇದು ಪ್ಲಾನ್, ಇದು ಪ್ರೀ ಪ್ಲಾನ್ ಮಾಡ್ಕೊಂಡು ಮಾಡೋಂತಹ ಒಂದು ವ್ಯವಸ್ಥೆ, ಅದು ನಿಮ್ಗೆ ವ್ಯವಸ್ಥೆ. ನಮ್ಗೇನ್ ಗೊತ್ತಿಲ್ವಾ? ನಾವೇನ್ ಅನ್ಎಜುಕೇಟೆಡ್ಸಾ? OS ಹಾಕೊಂಡಿದ್ದಾರೆ ಯಾರೋ ರೈತರು, ಒಂದ್ 8 ಜನ ರೈತರು OS ಮಾಡ್ಕೊಂಡಿದ್ದಾರೆ. OS ಮಾಡ್ಕೊಂಡಿದ್ರೆ ಕೋರ್ಟ್ ಅಲ್ಲಿ ತಡೆಯಾಜ್ಞೆ ಅಂದ್ರೆ ಸ್ಟೇ ಇದೆ, 2 ಬಾರಿ ಸ್ಟೇ ಇದೆ. ಸ್ಟೇ ಇದ್ರೂ ಸಹ ಕಾನೂನನ್ನೇ ಗಾಳಿಗೆ ತೂರಿ ಉಲ್ಲಂಘನೆ ಮಾಡಿ ರಿಜಿಸ್ಟರ್ ಮಾಡ್ಕೊಡ್ತಾರೆ. ಯಾರು? ಸಬ್ ರಿಜಿಸ್ಟ್ರು ಸತೀಶ್ ರವರೇ, ಮುಂದಿನ ದಿನಗಳಲ್ಲಿ ನೇರವಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಕಚೇರಿ ಎದುರುಗಡೆ ನಮ್ಮ ಪ್ರತಿಭಟನೆ. ನಿಮ್ಮನ್ನ ಅಲ್ಲಿಂದ ಕಳಿಸ್ದಿರ ನಾವು ಬಿಡಲ್ಲ, ನಿಮ್ಮ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸದೆ ನಾವು ಬಿಡಲ್ಲ.
ತಡೆಯಾಜ್ಞೆ ಇದ್ದು ಹೆಂಗಪ್ಪ ಮಾಡಿದ್ಯ ಅಂತ ರೈತರು ಕೇಳ್ತಾರೆ. ಏನ್ ಮಾಡ್ತೀರಾ? ಒತ್ತಡ ಮಾಡ್ಬಿಟ್ಟಿದೀನಿ. ಯಾರು ಒತ್ತಡ? ಯಾರು ಒತ್ತಡ? ಯಾರೋ ಒಬ್ಬ ರಾಜಕೀಯದ ಬಲಾಢ್ಯ ವ್ಯಕ್ತಿ ಒತ್ತಡ ಏರ್ತಾನಂತೆ. ಥೂ, ಅವನ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ಯಾವನೋ ರಾಜಕೀಯದ ವ್ಯಕ್ತಿ ಬಲಾಢ್ಯನೋ ಒತ್ತಡ ಏರ್ತಾನೆ ಅಂದ್ಬಿಟ್ಟು ನೀನು ಕಾನೂನೇ ಉಲ್ಲಂಘನೆ ಮಾಡಿ ರಿಜಿಸ್ಟರ್ ಮಾಡ್ಕೊಡ್ತೀಯಲ್ಲ, ಇಷ್ಟ್ರ ಮಟ್ಟಿಗೆ ಸರಿ. ಅದು ಮುಂದಿನ ದಿನಗಳಲ್ಲಿ ಬರ್ತೀನಿ. ಈ ಸಮಯ ಬೇಕು, ಈ ಸಮಯದೆಲ್ಲ ಆ ವಿಷಯ ಮಾತಾಡ್ಬೇಕು. ಯಾಕಂದ್ರೆ ಎಷ್ಟೋ ಗೋಮಾಳ ಜಮೀನುಗಳನ್ನ ಕಡು ಬಡವರಿದ್ರೆ SC ST ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಕಡು ಬಡವರು, ನಿರ್ಗತಿಕರು ಸುಮಾರು ಇದಾರೆ. ನಮ್ಮ ರೈತ ಏನೋ ಒಂದು 53 ಅರ್ಜಿ ಹಾಕೊಂಡಿದ್ರೆ ಅವ್ರಿಗೆ ದಾಖಲಾತಿಗಳನ್ನ ಮಾಡ್ಕೊಡಿ, ಸರ್ವೆ ಡಾಕ್ಯುಮೆಂಟ್ಸ್ಗಳನ್ನ ಮಾಡ್ಕೊಡಿ. ಅವ್ನಿಗೆ ಇನ್ನಷ್ಟು ಬೆಳೆ ತೆಗಿತಾನೆ, ನಮ್ಮ ಜೀವಗಳಿಗೆ ಇನ್ನ ಅಷ್ಟು ಇನ್ನ ಒಂದಷ್ಟು ವರ್ಷ ಬದುಕಬಾರ್ದು ನಾವು. ಎಲ್ಲಾ ಕಡೆ ಗೋಮಾಳದ ಜಮೀನುಗಳನ್ನ, ಖರಾಬಿ ಭೂಮಿಗಳನ್ನ, ಕೆರೆಗಳನ್ನ, ನೀರ್ ಕಾಲುವೆಗಳನ್ನ, ರಾಜ ಕಾಲುವೆಗಳನ್ನ, ಸ್ಮಶಾನಗಳನ್ನ ಎಲ್ಲ ಒತ್ತುವರಿ ಮಾಡ್ಕೊಂಡು ಎಲ್ಲಾನು ರಾಜಕೀಯದ ಒಂದು ಪ್ರಭಾವಿಗಳನ್ನ ಮತ್ತೆ ದುಡ್ಡಿರಂತಹ ವ್ಯಕ್ತಿಗಳಿಗೆ ನೀವು ಮಾಡಿಕೊಟ್ಬಿಟ್ರೆ ಇಲ್ಲಿನ ಸ್ಥಳೀಕರು ಏನ್ ಮಾಡ್ತಾರೆ? ಸ್ಥಳೀಕರು ಒಂದ್ ಕಡೆ ಆದ್ರೆ ಯಾರು ಸುತ್ತಮುತ್ತ ಯಾರು ಇಲ್ಲ ಅವ್ರಿಗೆ ಇದು ಒಂದು DC ಆದೇಶ ಮಾಡಿಸಿ ಅವ್ರಿಗೆ ವಸತಿ ಏನ್ ಇವತ್ತು ಅಲ್ಲಿ ಎಲ್ಲ ಮಾಡಿದ್ದಾರೆ ದೊಡ್ಡಬಳ್ಳಾಪುರದಲ್ಲಿ ರಾಜೀವ್ ಗಾಂಧಿ ಬಡಾವಣೆ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಂಬೇಡ್ಕರ್ ಯೋಜನೆ ಅಡಿಯಲ್ಲಿ ವಸತಿ ನಿವೇಶನಗಳನ್ನ ಏನ್ ಮಾಡ್ಕೊಟ್ಟಿದ್ದಾರೆ, ಸೈಟ್ಗಳನ್ನ ಹಂಚಿಕೆ ಮಾಡಿ ಆ ಥರ ಮಾಡಿ. ಎಷ್ಟೋ ಪ್ರಕರಣಗಳಿದಾವೆ, ಸಬ್ ರಿಜಿಸ್ಟ್ರದು ಇದೆ. 4 ಸೈಟ್ಗೆ 34 ಸೈಟ್ ಬೋಗಸ್ ಸೈನ್ಗಳು ಮಾಡಿದ್ರು ಕೇಳೋರಿಲ್ಲ. ಎಷ್ಟೇ ತಾತ್ಕಾಲಿಕವಾಗಿ ತಡೆಯಾಗದೆ ಇದ್ರೂ ಸಹ ಉಲ್ಲಂಘನೆ ಮಾಡಿದ್ರು ಕೇಳೋರಿಲ್ಲ. ಈ ಜಾಗದ ವಿಚಾರವಾಗಿ ಸುಮಾರು ಜನಕ್ಕೆ ಸೈಟ್ಗಳು ಗಿಫ್ಟ್ ಆಗಂತೆ, ಸುಮ್ಮನಿದ್ ಬಿಡ್ರಿ ಅಂತ ಹೇಳಿರೋ ಸುಮ್ಮನಿರೋರು ಅವರೇ. ಅಲ್ಲಿ ಇಷ್ಟಿದೆ, ವಿತ್ ರೆಕಾರ್ಡ್ ಇದೆ, ಮುಂದಿನ ದಿನಗಳ ರೆಕಾರ್ಡ್ ಸಮೇತ ಇಡ್ತೀನಿ. ಹಿಂಗೆ ಇದೊಂದು ಫ್ಯಾಷನ್ ಆಗ್ಬಿಟ್ಟಿದೆ. ಕೋರ್ಟ್ಗೆ ಹೋಗೋದು, ಕೋರ್ಟ್ಗೆ ಹೋಗ್ಬಿಟ್ಟು ಕೇಸ್ ಫೈಲ್ ಮಾಡ್ಬಿಟ್ಟು ಅಷ್ಟೇ ತೆಗೆದು ಬಿಡೋದು. ಏನ್ ನಮ್ಮ ಹೋರಾಟ ಮಾಡಬೇಡಿ ಅಂತ ಏನಾದರೂ ಸ್ಟೇ ತೆಗೆದ ಮೆನ್ಷನ್ ಆಗಿದೆ ಅದರಲ್ಲಿ? ನಾವು ಧರಣಿ ಮಾಡಬಾರ್ದು ಅಂತ ಏನಾದರೂ ಮೆನ್ಷನ್ ಆಗಿದೆಯಾ? ಬರ್ಲಿ, ನಾವು ಏನೋ ಅನಿರ್ದಿಷ್ಟಾವಧಿ ಧರಣಿಯನ್ನ ನಾವು ತಂಬ್ಕೊಂಡಿದೀವಿ, ಕೋರ್ಟಲ್ಲಿ ಆದೇಶ ಮಾಡಿಸ್ಕೊಂಡವ್ರೆ ನೀವು ಧರಣಿ ಮಾಡಬಾರ್ದು ಅಂತ ಎದ್ದೇಳಿ ಸರ್ ಹೊರಡಿ ಅಂದ್ರೆ ಹೊಟ್ಬಿಡೋಣ. ಅದು ನಮಗೆ ಲೈನ್ ತೋರಿಸ್ಲಿ. ಸುಮಾರು ಜನ ನಾನು ಫೋನ್ ಮಾಡಿದ್ರು, ಕೋರ್ಟಲ್ಲಿ ಆದೇಶ ಇದೆಯಾ, ಕೋರ್ಟಲ್ಲಿ ಸ್ಟೇ ಇದೆಯಾ ಅಂತ. ಏನಕ್ಕೆ ಸ್ಟೇ ಕೊಟ್ಟಿರ್ತಾರೆ ಅಂದ್ರೆ ನಾನು ಸ್ಪಷ್ಟತೆ ಆವಾಗಲೇ ನೀಡಿದ್ದೀನಿ.
ಹಾಗಾಗಿ ನಮ್ಮ ಒಂದು ಈ ಒಂದು ಏನಿದೆ ಅನಿರ್ದಿಷ್ಟಾವಧಿ ಧರಣಿ, ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ನನಗೆ AC tahsildar ನನಗೆ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅವ್ರ ಕೆಲಸ ಮಾಡಲ್ಲ. ಅವಾಗ ನಾನು ಮನವಿ ಕೊಟ್ಟೆ, ನಂತರ ಅದಾದಮೇಲೆ ಪ್ರೊಟೆಸ್ಟ್ ಮಾಡಿದೆ. ನಂತರ ಇದಕ್ಕೆಲ್ಲ ಕಾರಣ ಇದಕ್ಕೆ ಏನೋ ಒಂದಕ್ಕೆ ಒಂದು ಗೆರೆ ಎಳೆದು ಲೈನ್ ಎಳೆದು ಅವ್ರಿಗೆ ಫುಲ್ ಸ್ಟಾಪ್ ಮಾಡಬೇಕು ಅಂತ ಈ ಒಂದು ಕಾರ್ಯಕ್ರಮನ ನಾವು ಇವತ್ತು ಹಮ್ಮಿಕೊಳ್ಬೇಕಾಗಿತ್ತು.
ವೆಂಕಟೇಶ್ ಅಂತೇಳಿ, ಅರಳಿ ಗುಡ್ದಳ್ಳಿ ನಮ್ಮದು. ನಮ್ಮೂರಿಗೆ ಸಂಬಂಧಪಟ್ಟಂಗೆ ಸುಮಾರು 10.5 ಎಕರೆ ಜಮೀನಿದೆ ಇಲ್ಲಿ. ಅದರಲ್ಲಿ 6 ಎಕರೆ ಜಮೀನನ್ನು ಶ್ರೀಮಂತರು ಮಾಡಿಸ್ಕೊಬಿಟ್ಟಿದ್ದಾರೆ. ಸೊ ಅದು ಯಾವ ಆಧಾರದ ಮೇಲೆ ಮಾಡಿಕೊಟ್ಟಿದ್ದಾರೆ ಅಂತೇಳಿ ಗೊತ್ತಿಲ್ಲ ನಮಗೆ. ಈಗ ಬಡಬಗ್ಗರು, ಮನೆ ವಸತಿ ಇಲ್ಲದೆ ಇರೋಂಥವ್ರು ಸುಮಾರು ಜನ ನಮ್ಮೂರಲ್ಲೇ ಇದ್ದಾರೆ. ನಮ್ಮೂರಿಗೆ ಸಂಬಂಧಪಟ್ಟರೆ ಜಾಗ ನಮ್ಮೂರಿನವ್ರಿಗೆ ಯಾರಿಗೂ ಕೊಡ್ದಿರ ಯಾರಿಗೋ ಬಂಡವಾಳ ಇರೋಂಥವ್ರಿಗೆ ಒಂದು 6 ಎಕರೆ ಜಮೀನನ್ನು ಮಾಡಿಕೊಟ್ಟಿದ್ದಾರೆ. ಅದು ಯಾವ ಆಧಾರದ ಮೇಲೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ದಯವಿಟ್ಟು ಅದನ್ನು ವಜಾ ಮಾಡಿ ನಮ್ಮ ಬಾಶೆಟ್ಟಹಳ್ಳಿ ಪಂಚಾಯತಿಗೆ ಸಂಬಂಧಪಟ್ಟಿರೋರಿಗೆ, ಬಡಬಗ್ಗರಿಗೆ ಸೈಟ್ಗಳು ಮಾಡಿ ನಿವೇಶನ ಹಂಚ್ಬೇಕಂತೇಳಿ, ಖಾಲಿ ನಿವೇಶನಗಳನ್ನು ಹಂಚ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಜಮೀನು ತೋರಿಸು ಅಂತ ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯತಿ ನಮ್ಮದು, ಒಂದು ಬಾಶೆಟ್ಟಹಳ್ಳಿ ವಾಸ. ಇಲ್ಲಿ ಸುಮಾರು 10 ಎಕರೆ 26 ಕುಂಟೆನ ಜಮೀನನ್ನು ಉಳ್ಳವ್ರ ಪಾಲಾಗಿದೆ ಈ ಜಮೀನು. ಇದನ್ನು ಬಡಬಗ್ರಿಗೆ ಹಂಚಿದ್ರೆ, ಈಗ ನಮ್ಮದು ಬಾಶೆಟ್ಟಹಳ್ಳಿಲೇ ತೊಗೊಳ್ರಿ, ವಸತಿ ಸುಮಾರು ಜನ ಸಾವಿರಾರು ಮನೆಗಳಿದ್ದಾವೆ. ಇರೋದಕ್ಕೆ ಜಾಗ ಇಲ್ಲ, ಎಲ್ಲ ಗುಡಿಸಲು ಹಾಕೊಂಡು ರೋಡ್ ಸೈಡಲ್ಲಿ ಗುಡಿಸ್ಲು ಹಾಕೊಂಡು ಜೀವನ ಮಾಡ್ತಾವ್ರೆ. ಅಂಥವ್ರಿಗೆ ಅಷ್ಟೇನಾದರೂ ದಾರಿ ಮಾಡಿಕೊಟ್ರೆ, ಗುಡಿಸ್ಲು ಹಾಕೊಂಡ್ರೆ ಅವ್ರಿಗೂ ಒಂದು ನೆಲೆ ಅಂತ ಆಗುತ್ತೆ. ಅಂತ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕಂತ ನಾನು ಈ ಮೂಲಕ ಕೇಳ್ಕೊತೀನಿ.
ಇರೋ ಪ್ಲೇಸ್ ಎಲ್ಲ ಪೂರ್ತಿ ಅರಳಿ ಗುಡ್ದಳ್ಳಿ ಸರ್ವೆ ನಂಬರು 57ಕ್ಕೆ ಸಂಬಂಧಪಟ್ಟ ಹಾಗೆ 10 ಎಕರೆ 26 ಕುಂಟೆ ಜಾಗ ಇದೆ. ನೋಡಿ, ಈ ಬೌಂಡ್ರಿ ಏನು ಕಾಣುತ್ತೆ ಎಲ್ಲ. ಸೊ ಈ ಜಾಗನ ಏನು ಮಾಡಿದ್ದಾರೆ, 2023-24ರಲ್ಲಿ ಗ್ರ್ಯಾಂಟ್ ಮಾಡಿಕೊಟ್ಟವ್ರೆ. ಗ್ರ್ಯಾಂಟ್ ಮಾಡಿಕೊಡ್ಬೇಕಂದ್ರೆ ಏನಾಗಬೇಕು, 50, 53, 57 ಈ ಮೂರು ಅಪ್ಲಿಕೇಶನ್ಸನ್ನು ಹಾಕಬೇಕು. ಮತ್ತು ಅವರು ಸ್ವಾಧೀನದಲ್ಲಿ ಇರಬೇಕು. ಈ ಎಲ್ಲ ರೂಲ್ಸ್ಗಳನ್ನು ಗಾಳಿಗೆ ತೂರಿ ಈ ಜಾಗನ ಉಳ್ಳವರಿಗೆ ಅಂದರೆ ಬಂಡವಾಳಶಾಹಿ ವರ್ಗದವರಿಗೆ, ಶ್ರೀಮಂತರಿಗೆ ಮಾತ್ರ ಮಾಡಿಕೊಟ್ಟವ್ರೆ. ಬಟ್ ನಮ್ಮ ಪಂಚಾಯಿತಿಯಲ್ಲಿ ಸುಮಾರು ವಸತಿ ವಂಚಿತರು ಸುಮಾರು ಜನ ಇದ್ದಾರೆ. ಸೊ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ 3 ಕಿಲೋಮೀಟ್ರು ಮತ್ತು ನಗರಸಭೆಯಲ್ಲಿ 8 ಕಿಲೋಮೀಟ್ರು ಯಾವುದೇ ಕಾರಣಕ್ಕೂ ಗ್ರ್ಯಾಂಟ್ ಮಾಡೋದಕ್ಕೆ ಬರಲ್ಲ. ತಹಸೀಲ್ದಾರ್ ಆಗಿರ್ಬೋದು ಅಥವಾ AC ಆಗಿರ್ಬೋದು, DC ಆಗಿರ್ಬೋದು, ಈ ಕೂಡಲೇ ನೀವೇನು ಗ್ರ್ಯಾಂಟನ್ನು ಮಂಜೂರು ಮಾಡಿದ್ದೀರಿ ಅದನ್ನು ರದ್ದು ಮಾಡಿ ನಮ್ಮ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಏನು ವಸತಿ ವಂಚಿತರಿದ್ದಾರೆ, ಭೂಮಿ ಇಲ್ಲದೆ ಇರೋಂಥ ಜನ ಏನಿದ್ದಾರೆ, ಆ ಜನಕ್ಕೆ ನೀವು ಮಾಡಿಕೊಡೋದ್ರ ಮೂಲಕ ನೀವು ನ್ಯಾಯನ ಒದಗಿಸ್ಕೊಡ್ಬೇಕು.
ಇಲ್ಲ ಅಂದರೆ ನೀವು ಇಲ್ಲಿ ನೀವು ಬಂದು ಸ್ಪಾಟಲ್ಲಿ ಬಂದು ಇದನ್ನು ಈ ಒಂದು ಮಂಜೂರಾತಿಯನ್ನು ರದ್ದು ಮಾಡೋವರೆಗೂ ನಾವು ಇಲ್ಲಿಂದ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹೂಡಿದ್ದೀವಿ. ಇದು AC ಇರ್ಬೋದು, DC ಇರ್ಬೋದು, ಅಥವಾ ತಾಲೂಕು ಆಫೀಸ್, ತಾಲೂಕು ಅಧಿಕಾರಿ, ದಂಡಾಧಿಕಾರಿ ಅವರೇ, ಈಗ ನೆನ್ಪಿಟ್ಕೊಳ್ಳಿ, ನೀವೇನು ಕಾನೂನು ಬಾಹಿರವಾಗಿ ನೀವು ಮಂಜೂರು ಮಾಡಿದ್ದೀರಿ, ನೀವು ಅದೇ ಕಾನೂನು ಬಾಹಿರವಾಗಿ ಮಂಜೂರು ಮಾಡಿರೋದನ್ನು ಇವತ್ತು ರದ್ದು ಮಾಡಬೇಕು. ಯಾರು ನಿಮ್ಮ ಕಾನೂನು ಬಾಹಿರವಾಗಿ ಅಧಿಕಾರಿ ಯಾರು ಮಂಜೂರು ಮಾಡಿದ್ದಾರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅವ್ರನ್ನ ಕೆಲಸದಿಂದ ಅಮಾನತು ಮಾಡಬೇಕು. ಅಲ್ಲಿವರೆಗೂ ಕೂಡ ನಾವು ಯಾವುದೇ ಕಾರಣಕ್ಕೂ ಇಲ್ಲಿಂದ ನಾವು ಜಾಗ ಬಿಟ್ಟು ಹೋಗೋದಿಲ್ಲ. ಇಲ್ಲಿನ ಹೋರಾಟಗಾರರಿಗೆ, ಇಲ್ಲಿನ ಸಾಮಾನ್ಯ ಜನರಿಗೆ ಏನಾದರೂ ಒಂದು ಚೂರು ವ್ಯತ್ಯಾಸಗಳಾಯಿತು ಅಥವಾ ಏನಾದರೂ ವೇರಿಯೇಷನ್ ಆಯಿತು ಅಂದರೆ ಅದಕ್ಕೆ ಸಂಪೂರ್ಣವಾಗಿ ನಿಮ್ಮ ಆಡಳಿತ ಇಲಾಖೆ ಏನಿದೆ ನೀವೇ ಜವಾಬ್ದಾರರಾಗ್ತೀರಾ. ಈಗ ಹೇಳ್ತಾ ಇದ್ದೀನಿ ಕೇಳಿ, ಇದನ್ನು ಈಗಲೇ ಮಂಜೂರಾತಿಯನ್ನು ವಜಾ ಮಾಡಿ ಭೂಮಿ ವಂಚಿತರಿಗೆ, ವಸತಿ ವಂಚಿತರಿಗೆ ನೀವು ಅವರಿಗೆ ಹಂಚೋದ್ರ ಮುಖಾಂತರ ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ಈ ಮೂಲಕ ನಿಮಗೆ ಮನವಿಯನ್ನು ಮಾಡ್ಕೋತಾ ಇದ್ದೀನಿ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಕೆಂಪೇಗೌಡ. ಸತ್ಯ ಮತ್ತು ನೇರ ಸುದ್ದಿಗಳನ್ನು ನಿಮಗೆ ತಲುಪಿಸಲು ಹೊಸದೊಂದು ಪ್ರಯತ್ನಕ್ಕೆ ನಾವು ಕೈ ಹಾಕಿದ್ದೇವೆ. ಅದುವೇ ಸತ್ಯದ ನೆರಳು ಡಮರುಗ ಯೂಟ್ಯೂಬ್ ಚಾನಲ್. ದಯವಿಟ್ಟು ನಮ್ಮನ್ನ ಬೆಂಬಲಿಸಿ ಅಂತ ಕೇಳ್ಕೊಳ್ತೀವಿ.